Hi all, welcome back to my YouTube channel. ಇಲ್ಲಿ ನೋಡ್ತಿದ್ದೀರಲ್ಲ ಗೋಧಿ ಪಾಯಸ, ಇದನ್ನು ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಮೊದಲಿಗೆ ನಾನಿಲ್ಲಿ ಗೋಧಿ ನುಚ್ಚು ಅಂತ ಸಿಗುತ್ತೆ ಅಂಗಡೀಲಿ, ಅದು ಸಿಕ್ಕಿಲ್ಲ ಅಂದರೆ ಮಾಮೂಲಿ ಗೋಧಿ ತಗೊಂಡು ನೀವು ಅದನ್ನು ಮಿಕ್ಸಿಲಿ ನುಚ್ಚು ಥರ ಮಾಡ್ಕೊಳ್ಳಿ. ಇದನ್ನು ನಾನು ಒಂದು 2ರಿಂದ 3 ಅವರ್ ನೆನೆ ಹಾಕಿಟ್ಕೊಂಡಿದ್ದೀನಿ. ನೀವು ಎಷ್ಟು ನೆನೆಸ್ತೀರೋ ಅದು ಅಷ್ಟು ಸಾಫ್ಟ್ ಆಗುತ್ತೆ. ಹಾಗಾಗಿ ನೀವು ಜಾಸ್ತಿ ಹೊತ್ತೇ ನೆನೆಸ್ಕೊಳ್ಳಿ. ನೆನೆಸಿದಂಥ ಗೋಧಿ ನುಚ್ಚನ್ನ ನಾನಿಲ್ಲಿ ಒಂದು ಕುಕ್ಕರ್ಗೆ ಹಾಕ್ಕೊಂಡು 1:3 ಹಂಗೆ, ಈಗ ನಾನು ಆ ಬೌಲ್ ತೋರಿಸಿದ್ನಲ್ಲ, ಆ ಬೌಲಲ್ಲಿ ಒಂದು ಬೌಲ್ ಹಾಕ್ಕೊಂಡಿದ್ದೀನಿ. ಅದರಲ್ಲಿ 3 ಬೌಲಷ್ಟು ನೀರು ಹಾಕ್ಕೊಳ್ತಾಯಿದ್ದೀನಿ. ಹಾಕ್ಕೊಂಡು ಒಂದು 2ರಿಂದ 3 ವಿಜಿಲ್ ಕೂಗಿಸ್ಕೊಳ್ಳಿ. ಅದಾದ ನಂತರ ಆ ಬೌಲ್ನಲ್ಲೇ ನಾನು 3/4 ಕಪ್ನಷ್ಟು ಬೆಲ್ಲ ತಗೊಂಡಿದ್ದೀನಿ. ಆ ಬೆಲ್ಲನ ಇಲ್ಲಿ ಕರಗಿಸ್ಕೊಳ್ಳೋಕ್ಕೆ ಇಟ್ಕೊಂಡಿದ್ದೀನಿ. ಅದಾದ ನಂತರ ಇಲ್ಲಿ ಇನ್ನೊಂದು ಪಾತ್ರೆ ಇಟ್ಕೊಂಡು ಅದಕ್ಕೆ ಬಿಸಿಯಾದ ನಂತರ ನಾನಿಲ್ಲಿ 1ರಿಂದ 2 ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕ್ಕೊಳ್ತಾಯಿದ್ದೀನಿ. ಈ ತುಪ್ಪ ಕಾದಿದ ನಂತರ ನಾನಿಲ್ಲಿ ಡ್ರೈ ಫ್ರೂಟ್ಸ್ಗಳನ್ನ ಹಾಕ್ಕೊಳ್ತೀನಿ. ಇಲ್ಲಿ ನಿಮಗೆ ಯಾವ ಡ್ರೈ ಫ್ರೂಟ್ಸ್ ಬೇಕಾದರೂ ನೀವು ಹಾಕೋಬೋದು. ನಾನಿಲ್ಲಿ ದ್ರಾಕ್ಷಿ, ಗೋಡಂಬಿ, ಪಿಸ್ತಾ, ಬಾದಾಮಿ ಹಾಕ್ಕೊಂಡಿದ್ದೀನಿ. ನಿಮಗೆ ಆಪ್ಷನಲ್ಲಿ ನೀವು ಯಾವ್ದು ಬೇಕಾದರೂ ನೀವು ಹಾಕೋಬೋದು. ತುಪ್ಪ ಕಾದ ನಂತರ ದ್ರಾಕ್ಷಿ, ಡ್ರೈ ಫ್ರೂಟ್ಸ್ ಹಾಕ್ಕೊಂಡು ಇದನ್ನು ಸ್ವಲ್ಪ ಕೆಂಪಣ್ಣ ಬರೋ ನಂಗೆ ಫ್ರೈ ಮಾಡ್ಕೊಳ್ಳಿ. ಈ ಪ್ರಸಾದನ ನಾವು ನಾಗರ ಪಂಚಮಿಲಿ ಮಾಡ್ತಾರೆ, ಮತ್ತು ಮಹಾಲಕ್ಷ್ಮಿಗೆ ಗೋಧಿ ಇದು ಮಾಡಿದ್ದು ತುಂಬ ಇಷ್ಟ ಆಗುತ್ತೆ, ಹಾಗಾಗಿ ಮಾಡ್ತೀವಿ. ಫ್ರೈ ಮಾಡ್ಕೊಂಡಾದಮೇಲೆ ಸೈಡಿಗೆ ಇಟ್ಕೊಂಡು ಒಂದು ಪ್ಲೇಟ್ಗೆ ನಾವು ಕುಕ್ಕರಲ್ಲಿ ವಿಜಿಲ್ ಹಾಕಿಸ್ಕೊಂಡಿದ್ದಂಥ ಗೋಧಿ ನುಚ್ಚು ನೋಡಿ ಎಷ್ಟು ಚೆನ್ನಾಗಿ ಬೆಂದಿದೆ. ಇದು ಎಷ್ಟು ಸಾಫ್ಟ್ ಆಗುತ್ತೋ ಅಷ್ಟು ನಮಗೆ ಪಾಯಸ ಅಥವಾ ಹುಗ್ಗಿ ಅಂತಾರಲ್ಲ, ಅದು ತುಂಬ ಸಾಫ್ಟಾಗಿ ಬರ್ತದೆ. ಇದನ್ನು ನಾನೀಗ ಅದೇ ಪಾತ್ರೆಯಲ್ಲಿ ತುಪ್ಪ ಇರೋದಕ್ಕೇ ಹಾಕ್ಕೊಂಡು ಒಂದು 2 ನಿಮಿಷ ಫ್ರೈ ಮಾಡ್ಕೊಳ್ತೀನಿ. ನಾನು ಹೇಳ್ದಂಗೆ ಆಗಲೇ ಇದನ್ನು ನೈವೇದ್ಯಕ್ಕೆ ಇಡ್ತಾರೆ. ನಾನು ಇದನ್ನು ನಾಗರ ಪಂಚಮಿಲಿ ಮಾಡಿದ್ದು. ದೇವರಿಗೆ ತುಂಬ ಇಷ್ಟ ಅಂತೆ ಗೋಧಿಲಿ ಮಾಡಿದಂತಹ ಪಾಯಸಗಳು ಅಥವಾ ಗೋಧಿ ಮಹಾಲಕ್ಷ್ಮಿಗೆ ಗೋಧಿ ಐಟಮ್ ಅಂದರೆ ತುಂಬ ಪ್ರಿಯ ಅಂತ ಹೇಳ್ತಾರೆ. ಅದಾದ ನಂತರ ಬೆಲ್ಲ ಕರಗಿಸ್ಕೊಂಡು ಇಟ್ಕೊಂಡಿದ್ದಂತಹ ನಾವು ಇಲ್ಲಿ ಫ್ರೈ ಮಾಡ್ಕೊಂಡಿರೋದಕ್ಕೇ ಬೆಲ್ಲದ ನೀರನ್ನು ಸಹ ಶೋಧಿಸ್ಕೊಂಡು ಹಾಕ್ಕೊಳ್ಳಿ. ಯಾಕಂದರೆ ಬೆಲ್ಲದಲ್ಲಿ ಕೆಲವೊಂದು ಬೆಲ್ಲದಲ್ಲಿ ಕಲ್ಲಿರುತ್ತಲ್ವ ಅಥವಾ ಗಲೀಜಿರುತ್ತೆ, ಅದಕ್ಕೆ ಅದನ್ನು ಕರಗಿಸ್ಕೊಂಡು ಶೋಧಿಸ್ಕೊಂಡು ನಾವು ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಈ ಗೋಧಿ ನುಚ್ಚು ಬೆಲ್ಲದಲ್ಲೇ ಒಂದು 5ರಿಂದ 10 ನಿಮಿಷ ಕುದಿಯೋಕ್ಕೆ ನಾನಿಲ್ಲಿ ಬಿಡ್ತೀನಿ. ಅಷ್ಟರಲ್ಲಿ ನಾನು ಇದಕ್ಕೆ ಬೇಕಾಗಿದ್ದಂಥ ಒಂದು ಮಿಕ್ಸಿ ಜಾರಿಗೆ ಕಾಯಿ ಒಂದು 2ರಿಂದ 3 ಟೇಬಲ್ ಸ್ಪೂನಷ್ಟು ಗಸಗಸೆ, ಒಂದು 2ರಿಂದ 3 ಏಲಕ್ಕಿ ಕಾಯಿನ ಹಾಕ್ಕೊಂಡು ರುಬ್ಕೊಂಡು ಬರ್ತೀನಿ. ಇಲ್ಲಿ ನೋಡಿ, ಒಂದು 5ರಿಂದ 10 ನಿಮಿಷ ಆದಮೇಲೆ ಕುದೀತಾ ಇರುತ್ತೆ. ಅದಕ್ಕೆ ನಾವು ರುಬ್ಬಿಟ್ಕೊಂಡಂಥ ಮಿಶ್ರಣನ ಮಿಕ್ಸ್ ಮಾಡ್ಕೊಳ್ತೀವಿ. ನೀವು ಇಲ್ಲಿ ಡೈರೆಕ್ಟಾಗಿ ಕಾಯಿನ ಈ ಥರ ರುಬ್ಬಿ ಹಾಕೋಬೋದು, ಅಥವಾ ಕಾಯಿ ಹಾಲನ್ನ ಸಪ್ರೇಟ್, ಅಂದರೆ ತೆಂಗಿನಕಾಯಿನ ತುರಿದು ಅದರಲ್ಲಿ ಹಾಲು ಮಾಡಿಕೊಂಡು ಅದನ್ನು ಬೇಕಾದರೆ ನೀವಿಲ್ಲಿ ಆ್ಯಡ್ ಮಾಡ್ಕೋಬೋದು. ನಾನಿಲ್ಲಿ ಎಲ್ಲನೂ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಅದಾದ ನಂತರ ಇಲ್ಲಿ ಹಸಿ ಹಾಲನ್ನ ಒಂದು ಕಾಲು ಕಪ್ಪಷ್ಟು ಇಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಯಾಕಂದರೆ ನಾಗರ ಪಂಚಮಿ ಅಲ್ವಾ, ನಾಗರ ಹಾವಿಗೆ ಹಾಲಿನ ಮಾಡಿದ ನೈವೇದ್ಯಗಳು ತುಂಬ ಇಷ್ಟ ಅಂತೇಳಿ ನಾನಿಲ್ಲಿ ಹಾಲು ಹಾಕ್ಕೊಳ್ತಾ ಇದ್ದೀನಿ. ನೀವು ಹಾಕ್ಕೊಂಡ್ರೆ ಹಾಕ್ಕೊಬೋದು, ಇಲ್ಲ ಸ್ಕಿಪ್ ಮಾಡ್ಬೋದು. ಈಗ ಮಿಕ್ಸ್ ಮಾಡಿಕೊಂಡು ಒಂದು 5ರಿಂದ 10 ನಿಮಿಷ ಕುದಿಯೋಕ್ಕೆ ಬಿಡಿ. ಕುದಿದ ನಂತರ ಇಲ್ಲಿ ನಿಮಗೆ ಸ್ವೀಟು ಯಾವ ಕನ್ಸಿಸ್ಟೆನ್ಸಿಲಿ ಬೇಕು ಆ ಕನ್ಸಿಸ್ಟೆನ್ಸಿಲಿ ನೀವು ಈ ಹದನ ನೋಡ್ಕೊಳ್ಳಿ. ಇದಾದಮೇಲೆ ನಾನಿಲ್ಲಿ ಆಗಲೇ ಹುರಿದು ಇಟ್ಕೊಂಡಿದ್ದಂಥ ತುಪ್ಪದಲ್ಲಿ ಡ್ರೈ ಫ್ರೂಟ್ಸ್ಗಳನ್ನ ಇಲ್ಲಿ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಅದನ್ನು ಹಾಕ್ಕೊಂಡು ಚೆನ್ನಾಗಿ ಒಂದೆರಡು ಸರಿ ಮಿಕ್ಸ್ ಮಾಡಿಕೊಂಡು ಒಂದೆರಡು ನಿಮಿಷ ಲೋ ಫ್ಲೇಮಲ್ಲೇ ಕುದಿಯಲಿಕ್ಕೆ ಬಿಡಿ. ಒಂದು 2 ನಿಮಿಷ ಆದ ನಂತರ ಗ್ಯಾಸ್ ಆಫ್ ಮಾಡಿಕೊಂಡು ರುಚಿಕರವಾದ ಈ ಗೋಧಿ ನುಚ್ಚಿನ ಸ್ವೀಟನ್ನ ನೀವು ಸರ್ವ್ ಮಾಡ್ಕೋಬೋದು. ನೀವು ಮನೇಲಿ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಾಮೆಂಟ್ ಮುಖಾಂತರ ತಿಳಿಸಿ. Thank you.